He's not a human. He's Brahma Rakshasa. Do you know this demon has lot of history?
So Ekalavya ಅವರೇ, ನಿಮಗೆ ಎರಡ್ ಮೂರು ಸರಿ ಏಟ್ ಬಿತ್ತು. ಆ, ಬಹಳನೇ ಬೇಜಾರಾಯ್ತು ನನಗೆ ಆ ಟೈಮಲ್ಲಿ. ನಾನು ಫೋನ್ ಮಾಡಿದ್ದೆ ಏಕಲವ್ಯಗೆ ಏಟ್ ಬಿದ್ದಾಗ. ಡೈಲಿ ಫೋನ್ ಮಾಡೋನು. ಅವ್ರು ಮೈಸೂರಿಗೆ ಹೋಗೋರು, ಪುತ್ತೂರು I mean ಕಟ್ಟಾಕ್ಸ್ಕೊಂಬರಕ್ಕೆ. Three months, I think two and half months daily Mysuru, three days ಒಂದ್ಸರಿ ಮೈಸೂರಿಗೆ ಹೋಗೋರು ಬರೋರು. ನಾನು ಡೈಲಿ ಫೋನ್ ಮಾಡೋನು. ಅವಾಗ ಒಂದು ಮಾತು ಹೇಳಿದೆ ಅವ್ರಿಗೆ, ವರಿ ಮಾಡಬೇಡಿ, ಈ ತರ ಎಷ್ಟು ಏಟು ಬಿದ್ದಿದ್ಯೋ ಜಾಕಿ ಚಾನ್ ಅವ್ರಿಗೆ ನೀವು ನೋಡಿರ್ತೀರಾ. ಜಾಕಿ ಚಾನ್ ಅವ್ರಿಗೆ ಎಷ್ಟು ಆ, ನಾವು ಹೈಲೈಟ್ಸ್ ಅಲ್ಲಿ ಅವ್ರ ಸಿನಿಮಾ ಬಂದಾಗ ಲಾಸ್ಟ್ ಅಲ್ಲಿ ಹೈಲೈಟ್ಸ್ ಬರೋದು. ಜಾಕಿ ಚಾನ್ ಸಿನಿಮಾ ಎಲ್ರಿಗೂ ಗೊತ್ತಿರುತ್ತೆ. ಹೈಲೈಟ್ಸ್ ಅಲ್ಲಿ ಅವ್ರು ತೋರ್ಸೋರು ಯಾವ ತರ ರಿಸ್ಕಿ ಮಾಡಿದ್ದಾರೆ ಜಾಕಿ ಚಾನ್, ಯಾವ ತರ ಏಟುಗಳು ಬಿದ್ದಿದೆ, ಅವ್ರನ್ನ ಹಾಸ್ಪಿಟಲ್ ಹಾಸ್ಪಿಟಲ್ ತಗೊಂಡೋಗೋದು, ತಲೆಗೆ ಏಟ್ ಬಿದ್ರೆ ಬ್ಲಡ್ ಬರೋದು, ಅವೆಲ್ಲ ಗಮನಿಸಿದ್ದೀನಿ. ಸೊ ನನಗೆ ಅದೇ ಫೀಲ್ ಆಯ್ತು ಈ ಸಿನಿಮಾದಲ್ಲಿ. ಪಾಪ ಏಕಲವ್ಯ ಅವ್ರನ್ನ ನೀವು ನಂಬಲ್ಲ, ನಾಲ್ಕು ಜನ ಎತ್ಕೊಂಡೋಗಿ ಕಾರಲ್ಲಿ ಹಿಂಗೆ ಮಲಗಿಸಿದಾಗ ನನಗೆ ಜಾಕಿ ಚಾನೇ ಜ್ಞಾಪಕ ಬಂದ್ರು. ಸೊ ಆ ತರ ಒಂದು ಅದ್ಭುತ ಪ್ರತಿಭೆ ಏಕಲವ್ಯ. ಡೆಫಿನೆಟ್ಲಿ ಅವ್ರ ಫ್ಯೂಚರ್ ಅಲ್ಲಿ ಒಂದು ಒಳ್ಳೆ ಒಂದು ಲೆವೆಲ್ ಸ್ಟಾರ್ ಆಗ್ತಾರೆ, ಒಂದು ಲೆವೆಲ್ ಸ್ಟಾರ್ ಆಗ್ತಾರೆ ಖಂಡಿತ. ಅವ್ರಿಗೆ ಆ ದೇವರ ಆ ಒಂದು ಶಕ್ತಿ ಕೊಟ್ಟಿದ್ದಾರೆ. ಸೊ ಇಂಥ ಒಂದು ಆಕ್ಷನ್ ಹೀರೋ ಸಿಕ್ಕಿರೋದು ಈ ಸಿನಿಮಾದಲ್ಲಿ ಬ್ರಹ್ಮರಾಕ್ಷಸ ನಾನು ಕಂಪೋಸ್ ಮಾಡಿರೋದು ನನ್ನ ಅದೃಷ್ಟ.